ಸಂಜು ಪ್ರಧಾನಿ ಈತ Kamatnur P K P S secretary. ಅಲ್ಲೋ, ನಿನಗೆ ನಾನು ಒಂದು ವರ್ಷದಿಂದ ಒಂದು ಕಾಗದ ಕೇಳದ, ಏನು ಕೇಳದನು? ಒಂದು ಠರಾವ್ ಮಾಡಿದಿಪ್ಪ, ಆ ಥರ ನಕಲು ಪ್ರತಿ ಕೊಡು ಅಂತ. ಯಾಕೆ ಕೊಡೋಕ್ಕಾಗತ್ತಿಲ್ಲ ನಿನ್ಗೆ? ಇಷ್ಟು ದಿನ ನನಗೆ ನಿನಗೆ ಕೇಳಕ್ಕೆ ಹಕ್ಕಿಲ್ಲ ಅಂತ ವಾಪಸ್ ಕಾಗದ ಬರ್ದು, ಈಗ ಸ್ವತಃ ಬಾಡಿದವ್ರ ನಿನಗೆ ಕೇಳಿದಾರ ಕೇಳಿದಾರಂದ್ರೆ ನಿನಗೆ ಯಾಕೆ ಕೊಡೋಕ್ಕಾಗನಿಲ್ಲ? ನಿನಗೆ ಹೇಳಿನಲ್ಲ, ಹೊಟ್ಟಿಗೆ ಅನ್ನ ತಿಂತಿ, ಅದ್ರ ಕಿಮ್ಮತ್ತು ಗೊತ್ತೈತೋ ಇಲ್ಲ ಅಂತ ನೇರವಾಗೇ ಕೇಳ ನಿನಗೆ ನಾ. ನೀ ಅತಿ ಬುದ್ಧಿವಂತಿಕೆಲ್ಲ ಬಿಟ್ಬಿಡ್ತಮ್ಮ, ತಿಳ್ತಿಲ್ಲ? ನೆಟ್ಟಂಗೆ ಕೆಲಸ ಮಾಡಾವದಿ, ಕೆಲಸ ಮಾಡು. ಕೆಲಸ ಮಾಡಲಿಲ್ಲ ಅಂದ್ರೆ ಒದ್ದು ಓಡಿಸ್ಬೇಕಾಗ್ತದ, ನೆನ್ಪಿಟ್ಕೋ. ಈ ನಿನಗೆ ಈಗಾಗಲೇ ಒಂದು ಸಲ ಅಂತೂ ವಾರ್ನ್ ಮಾಡಿದ ಮಾಡಿದ ಕೂಡಲೇನು ನಿನ್ನ ತಪ್ಪು ನೀ ತಿಳ್ಕೊಳ್ಳೋಣಿಲ್ಲ. ಯಾಕೆ ನಿನಗೆ ಕಾಗದ ಕೊಡೋಕ್ಕಾಗನಿಲ್ಲ? ಕಾರಣ ಇಷ್ಟ, ಯಾಕಂದ್ರೆ ಇಡೀ ಊರು ಜನನ ನೀ ಯಾಮಾರ್ಸಿದಿ. ನೂರಾರು ಜನದ ಹತ್ರ ಸೈನ್ ತೊಗೊಂಡು ಸೈನ್ ತೊಗೊಂಡು ಏನು ಮಾಡಿದಿ? ಇನ್ನು ಮುಂದೆ ನಾವು ಹತ್ತು ರೂಪಾಯಿ ಯಾವುದೇ ರೇಷನ್ ಕಾರ್ಡಿಗೆ ದುಡ್ಡು ಹಿಡಿಯಂಗಿಲ್ಲ, ಯಾವುದೇ ಥರನಾದ ಒಂದು ಕಿಲೋ ಎರಡು ಕಿಲೋ ಅಕ್ಕಿ ಕೊಮ್ಮ ಕಮ್ಮಿ ಕೊಡಂಗಿಲ್ಲ ಅಂತ ಒಂದು ಠರಾವ್ ಮಾಡಿದಿ. ಈ ಠರಾವ್ ಮಾಡಿದ ಪ್ರತಿಗೆ ನೂರಾರು ಜನರನ್ನ ಯಾಮಾರಿಸಿ ಸೈನ್ ತೊಗೊಂಡು, ಆದ್ರೆ ಆ ಠರಾವ್ ಪ್ರತಿ ಒಳಗೆ ಅದನ್ನ ಬರ್ದಿಲ್ಲ ನೀ, ಬ್ಯಾರೇದು ಬರ್ದೆ. ಸೊ ನೂರಾರು ಜನಕ್ಕೆ ಮೋಸ ಮಾಡಿದ್ದು ನೀನೇನು ಬಿಡ್ತೇವಂತ ತಿಳಿದು? Criminal breach of trust by public servant ಅಂತಾರೆ, ಗೊತ್ತೈತೆ? ನೀ ಮಾಡಿದಿ ಕಾನೂನು ಉಲ್ಲಂಘನೆ, ಹೇಳಿದ್ದೊಂದ ಬರ್ದಿದ್ದು ಇನ್ನೊಂದ. ನಿನ್ನ ಮೇಲೆ ಲೀಗಲ್ ನೋಟಿಸ್ ಇಶ್ಯೂ ಮಾಡೇ ಮಾಡ್ತೀವಿ, ಉತ್ತರ ಕೊಡು ನೀನು. ಅದು ಅಲ್ದ ನಿನಗೆ ಎಷ್ಟು ಸಲ ಹೇಳಿದೆ ನಾನು, ಯಾರು ಬಡವ್ರ ಜನಕ್ಕೆ ಬಡವ್ರ ಹೊಟ್ಟಿಗೆ ಸೇರಬೇಕಾಗಿದ್ದ ಕ್ವಿಂಟಲ್ ಗಂಟ್ಲೆ ಅಕ್ಕಿ ಮಾರಿದಾರಲ್ಲ, ಅವ್ರ ವಿರುದ್ಧ ನಾವು ಕಾನೂನು ಸಮರ ಸಾರೇ ಸಾರ್ತೇವೆ. ಯಾವುದೇ ಕಾರಣಕ್ಕೂ ಬ್ರಹ್ಮ ಬಂದ್ರೂ ಇದರಿಂದ ಹಿಂದೆ ಸರಿಯೋ ಮಾತೇ ಇಲ್ಲ ಅಂತ ಹೇಳಿದೆನಲ್ಲ. ಹೇಳಿದೆ ನಂದು ಕೂಡಲೇ ನಾವು ಎನ್ಕ್ವೈರಿ ಮಾಡಕ್ಕೆ ಲೆಟ್ರ್ ಕೊಟ್ಟಿದ್ದೆವು. ಎಲ್ಲಿ ಕೊಟ್ಟಿದ್ದು? ಬೆಳಗಾವಿ ಕೊಟ್ಟಿದ್ದು. ಯಾಕೆ ಹೋಗಿರಪ್ಪ ಅಲ್ಲಿ? ಅದನ್ನ ಕಾಗದ ಹಿಂದೆ ಸರ್ಸಾಕ ದುಡ್ಡು ಹೆಚ್ಚಾಗಿದಾವೆ ನಿನಗೆ, ರೊಕ್ಕ ತೊಗೊಂಡು ಹೋಗ್ತೀನಿ ನೀನು? ಯಾರಿಗೆ ಐದು ಸಾವಿರ ರೂಪಾಯಿ ದುಡ್ಡು ಕೊಟ್ಬಿಟ್ಟು ಹಿಂದೆ ತಕೋ ಅಂತ ಹೋಗಿ ತಗೋ ಕರ್ಕೊಂಡು ಹೋಗಿರ ಅಲ್ಲಿ? ನೀನು ಗುರ್ಲಿಂಗ್ ಹಿರೇಕುಡಿ ಮತ್ತೊಂದಿಬ್ಬರು ಕರ್ಕೊಂಡು ಹೋಗಿದ್ದಿಲ್ಲ. ಎಲ್ಲಾನು ಡಿ ಸಿ ಆಫೀಸ್ದಿಂದ C C T V footage recovery ಮಾಡಿದೆವು ನಾವು. ಇದನ್ನ ಎನ್ಕ್ವೈರಿ ಹಂಗೆ ಹಿಂಗೆ ಸಾಧಾರಣ ಇಪ್ಪತ್ತೊಂದನೇ ತಾರೀಕು ಅಧಿಕಾರಿಗಳು ಬರ್ತಾರೋ, ಹಿಂದೊಂದು ಎರಡು ಸಲ ಅಧಿಕಾರಿಗಳು ಬಂದಾಗ ನೀವು ಏನೋ ಒಂದು ಕಾಗದ ಬರೆದು ಕೊಟ್ಟಿದ್ದೀರಿ, ಅವ್ರು ಗಪ್ ಹೋಗಿದಾರೋ, ಅಲ್ಲಿಗೆ ಮುಗಿತೈತೆ ತಿಳಿದು. ಒಂದು ನೆನಪಿಟ್ಕೋ, ಇಪ್ಪತ್ತೊಂದನೇ ತಾರೀಕು ಬರೀ ಅಧಿಕಾರಿಗಳು ಬಂದಾಗ ನಾವು ದಾಖಲಾತಿಗಳ್ನು ಕೊಡ್ತೇವೆ. ಈಗಾಗಲೇ ನೀ ಏನು ಹಲ್ಕಟ್ಗಿರಿ ಮಾಡಿದಿಲ್ಲ, ಯಾರ P K P S secretary ಅಲ್ಲೋ, ಡಿ ಸಿ ಆಫೀಸಿಗೆ ಹೋಗಿಬಿಟ್ಟು ಐದು ಸಾವಿರ ರೂಪಾಯಿ ರೊಕ್ಕ ಕೊಟ್ಬಿಟ್ಟು ಯಾವ ಅರ್ಜಿ ಕೊಟ್ಟಿದ ಅವನ ಕಡೆಯಿಂದ ಹಿಂದೆ ಸರ್ಸೋ ಪ್ರಯತ್ನ ಮಾಡ್ತೀನಿ ನಾ. ಮಾಡು ಮಗನ, ನಿನಗೆ ಎಷ್ಟು ಸೊಕ್ಕ ಐತೆ ನೋಡು, ಅಷ್ಟು ಸೊಕ್ಕೆಲ್ಲ ಮುರಿತೇವೆ. ನೀ ಏನು ತಿಳಿದೆ? ಲೀಗಲ್ ನೋಟಿಸ್ ಇಶ್ಯೂ ಮಾಡಿದ ಕೂಡಲೇ ಉತ್ತರ ಕೊಡೋಕ್ಕೆ ಕೋರ್ಟ್ದಾಗ.
ಇರಲಿ ಇರಲಿ ಇರಲಿ, ನಮ್ಮ ಊರಾಗ ಬೆಳೆದದ್ದು ಹುಡುಗ ಐತಿ ಅಂತ ತಿಳ್ಕೊಂಡು ಇಲ್ಲಿ ತನಕ ಗಪ್ಪಿದ್ದು. ನಿನಗೆ ಸೊಕ್ಕ ಹೆಚ್ಚಾಗ್ಯದ. ಕಾಗದ ಕೊಡಕ್ಕೆ ನಿನಗೇನು ಠರಾವ್ ಕ್ಲೋಸ್ ಮಾಡಿದ, ಕ್ಲೋಸ್ ಮಾಡ್ರೆ ಆ ಠರಾವ್ ಬರ್ತದೆ, ಕಾಗದ ಕೊಡಕ್ಕೆ ಏನು ಸಮಸ್ಯೆ ನಿನಗೆ? ಅನ್ನಂತಿಲ್ಲ ಹೊಟ್ಟಿಗೆ. ನಿನಗೆ ಎಷ್ಟು ಚಲೋ ಕರೆಕ್ಟ್ ಕೆಲಸ ಮಾಡೋದೇ ಕೆಲಸ ಮಾಡು. ಕೆಲಸ ಮಾಡೋಕ್ಕಾಗಲಿಲ್ಲ ಅಂದ್ರೆ ಕೊಟ್ಬಿಟ್ಟು ಮನೆಗೆ ಹೋಗಿ ಮಗನ. ಅವರ ನಿನಗಾಗಲಿ ಅಂದ್ರೆ ನೀ ಮನೆಗೆ ಹೋಗ, ನಿನ್ನ ಒಳಗೆ ಕಳಿಸ್ತೇವೆ ನಾವು. ಯಾಕೆ ಹೇಳು? ಲಕ್ಷಾಂತರ ರೂಪಾಯಿ ಅವ್ಯವಹಾರ ಆಗೈತಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ನೀನ, ನಿನಗೆ ಕೇಳೋರು ನಾವು. ಸೆಕ್ರೆಟ್ರಿ ನೀನು, ಇನ್ನೊಬ್ಬದ ಯಾವ ಇಲ್ಲ, ಇನ್ನೊಬ್ಬ ಯಾವಾರ ಸೆಕ್ರೆಟ್ರಿ ಇದ್ರೆ ಹೇಳ್ಬಿಡ, ಅವಾಗ ಕೇಳ್ತೇವೆ. ನಿನಗೆ ಒಂದು ವರ್ಷ ಆಯ್ತು ಹೇಳ್ಕೊತ ಬಂದನಲ್ಲ, ಹಿಂಗಾಗೈತಿ, ಇದು ಸಮಸ್ಯೆ ಐತಿ, ಈ ಥರದ್ದು ಕಂಪ್ಲೀಟ್ ಡೀಟೇಲ್ಸ್ ನಮಗೆ ಕೊಡಂದ್ರೆ ಇಲ್ಲಿ ತನಕ ನಾಟಕಗಿರಿ ಮಾಡಿದ್ ನೀನು. ಅದಕ್ಕೆ ಏನು ಮಾಡಿದೆ ನಿನ್ನ ನಾಟಕ ನಾಟಕಗಿರಿ ಎಲ್ಲಿ ತನಕ ಆಗೈತೆ ಅಂದ್ರೆ, ಯಾರು ಡಿ ಸಿ ಮುಂದೆ ಅರ್ಜಿ ಕೊಟ್ಟಿದಾರಲ್ಲ ಅವರಿಗೆ ರೊಕ್ಕ ಕೊಟ್ಟು ಏ ನೀ ಹಿಂದೆ ತಗೊಳಪ್ಪ ಅರ್ಜಿ ಅಂತ ಹೇಳೋ ಅಟ್ಟು ಹೋಗಿದೆ ಅಂದ ಕೂಡಲೇ ರೆಡ್ ಹ್ಯಾಂಡಾಗಿ ಇದೀನಿ ನಮ್ಮ ಕಡೆ. ನಿನ್ನ C C T V footage record ಮಾಡಿದೆವು. ನಿನ್ನ ನೀವು ಗುರ್ಲಿಂಗ್ ಹಿರೇಕುಡಿ ಏನು ಹೋಗಿಲ್ಲ ನೀವು, ನಿಮ್ಮ ಪಟಾಲಮ್ ಏನು ಗ್ಯಾಂಗ್ ಹೋಗಿತ್ತಲ್ಲ, ಆ ಥರದ್ದು ಎಲ್ಲರದ್ದು ಕಂಪ್ಲೇಂಟ್ ಆಲ್ರೆಡಿ ವಿಟ್ನೆಸ್ ರಿಕವರಿ ಮಾಡಿಬಿಟ್ಟು ನಾವು ಕಂಪ್ಲೇಂಟ್ ಕೊಟ್ಟೆ ಕೊಡ್ತೇವೆ. ಈಗ ಈ ಸಲ ಯಾರೂ ಬ್ರಹ್ಮ ಬಂದು ಹೇರೋನು ನೀವು ಯಾರೂ ದಾಟಂಗಿಲ್ಲ. ಇಡೀ ನಿಮ್ಮ ಬಾಡಿದವ್ರ ಮೇಲೆ ಫೋರ್ ಟ್ವೆಂಟಿ ಕೇಸ್ ಬುಕ್ ಮಾಡ್ತೇವೆ. ಯಾಕಂದ್ರೆ ಇಡೀ ಊರು ಜನರದ ಹಣ ಸುಲಿಗೆ ಮಾಡಿದಿರಿ ನೀವು. ಒಂದೊಂದು ರೇಷನ್ ಕಾರ್ಡ್ಗೆ ಹತ್ತತ್ತು ರೂಪಾಯಿ, ಒಂದೊಂದು ಕಿಲೋ ಎರಡೆರಡು ಕಿಲೋ ಅಕ್ಕಿ ಹಿಡ್ದಿರಿ. ಕೋವಿಡ್ದಾಗ ಎರಡೆರಡು ಕೋಟ ರೇಷನ್ ಬಂದ್ರೆ ಎಷ್ಟು ತಿಂಗಳು ಬಂದೈತೆ ಅಟ್ಟೆಲ್ಲ ಎರಡೆರಡು ಕಿಲೋ ಅಕ್ಕಿ ಹಿಡ್ದಿರಿ. ಎಲ್ಲಿ ಹೋದಪ್ಪ ಅದೆಲ್ಲ ಅಕ್ಕಿ? ಇದಕ್ಕೆ ಉತ್ತರ ಕೊಡೋಕ್ಕಾಗಲ್ಲ ನಿನಗೆ. ಕಾಗದ ಕೊಡಂದ್ರೆ ಇಲ್ದದ ನಾಟಕಗಿರಿ ಮಾಡಿ ಕ್ಲೋಸ್ ಮಾಡ್ಯಾನಂತ ಹೇಳ್ತಿ. ನಿನಗೆ ಸೋಮವಾರ ನಾಳೆ ಲಾಸ್ಟ್ ಕಾಗದ ಕೊಟ್ಟು ಕೊಡ್ತಿ, ಕೊಡಲಿಲ್ಲ ಅಂದ್ರೆ ಮಂಗಳವಾರ ದಿನ ನಿನಗೆ ಲೀಗಲ್ ನೋಟಿಸ್ ಕಳಿಸ್ಬೇಕಾಗ್ತೈತಿ. ಸಂಜು ಯಾರ P K P S secretary, ಅರ್ಥ ಮಾಡ್ಕೊಂಡು ಸರಿಯಾಗಿ ಕೆಲಸ ಮಾಡೋದೇ ಮಾಡು. ಮಾಡಲಿಲ್ಲ ಅಂದ್ರೆ ಪರಿಸ್ಥಿತಿ ಕೆಡ್ತದ. ಯಾಕಂದ್ರೆ ಏನೇ ಇದ್ರೂ ಕಾನೂನು ಚೌಕಟ್ಟಿಟ್ಟು ಹೊಡಿಬೇಕಾಗ್ತದ ನಿನ್ನ, ನೆನ್ಪಿಟ್ಕೊ. ಇನ್ನೊಂದು ಇದ್ರ ಜೊತೆಗೆ ನಮಗೆ ಇನ್ನೊಂದು ಏನೋ ಅನ್ನೋದಿದ್ರು, ಊರಾಗ ಇವ ಹೆಂಗೆ ಸಸಿ ಫ್ರೀ ಕೊಡ್ತಾನಪ್ಪ, ಸಸಿ ಫ್ರೀ ಕೊಡ್ತಾನೋ ಅಲ್ಲೋ, ಅಧಿಕಾರಿಯಾಗಿ ನಿನ್ನ ತಲೆಯಾಗಂತೂ ಬುದ್ಧಿಲ್ಲ. ಅಲ್ಲಿ ಯಾರು ಬಾಡಿದವ್ರು ಇದ್ರಲ್ಲ, ಹೊಸಾದು ಏನಾರೇ ಜನಕ್ಕೆ ಮಾಡಬೇಕು, ರೈತರಿಗೆ ಏನಾರೇ ಅನುಕೂಲ ಮಾಡಬೇಕು ಅನ್ನೋದು ವಿಚಾರ ಅಂತೂ ಮೊದಲೇ ಇರೋಕ್ಕಿಲ್ಲ. ಮಾಡೋರ್ನ ಬಿಟ್ಬಿಡೋದ್ಲ. ಸೊಸೈಟಿ ಅವ್ರು ನಿಮ್ಗೇನು ಕಮ್ಮಿ ಅದ? ಸೊಸೈಟಿ ಅವ್ರಿಗೆ ಇನ್ವೆಸ್ಟ್ ಮಾಡೋಕೆ ದುಡ್ಡು ಐತಿಲ್ಲ. ನಮ್ಮ ಊರ್ದಾಗ ಒಂದು ದೊಡ್ಡ ವಿಶಾಲವಾದ ಕೆರೆ ಐತಿ. ಹಾಂ, ಕೆರೆ ಒಳಗೆ ಒಂದು ನರ್ಸರಿ, ಈಗ ಪ್ರೈವೇಟ್ ನರ್ಸರಿ ನಮ್ಮ ಊರಾಗ ನಡೆಸ್ಬಿಟ್ರೆ ಲಕ್ಷಾಂತರ ರೂಪಾಯಿ ಲಾಭ ಮಾಡದಾರ ಅವ್ರು, ಮಾಡ್ಕೊಳದಾರ ಅವ್ರು. ಅದನ್ನು ಅದೆಲ್ಲ ಯಾರು ದುಡ್ಡು? ರೈತರ ದುಡ್ಡಲ್ಲ. ಯಾಕಂದ್ರೆ ಅವ್ರ ಹತ್ಯಾಕ ಸಸಿಗಳು ತೊಗೊಳೋರೆಲ್ಲ ರೈತರ. ಸೊ ರೈತರಿಗೆ ಏನ್ರ ಅನುಕೂಲ ಮಾಡ್ಬೇಕಂದ್ರೆ ನಮ್ಮ ಊರಾಗ ಸೊಸೈಟಿ ಅವ್ರು ನಿಮಗೂ ಒಂದು ಇನ್ಕಮ್ ಸೋರ್ಸ್ ಜನ್ರೇಟ್ ಆಗ್ಬೇಕಲ್ಲ. ಪಂಚಾಯತ್ ರಿಲೇಟೆಡ್ ಡೆವಲಪ್ಮೆಂಟ್ ವರ್ಕ್ ಇರ್ತಾವಪ್ಪ, ಟ್ಯಾಕ್ಸ್ ಎಲ್ಲ ಕಲೆಕ್ಟ್ ಆಗ್ತಾವ, ಇನ್ಕಮ್ ಬರ್ತೈತೆ ಅನ್ನೋಂಗಿದ್ರೆ ಬೇರೆ ಎಲ್ಲ. ಬ್ಯಾಂಕ್ದವ್ರಿಗೆ ನೀವು ಇನ್ವೆಸ್ಟ್ ಮಾಡ್ರಲ್ಲ, ಎಲ್ಲಿ ಇನ್ವೆಸ್ಟ್ ಮಾಡಿರಿ? ನಮ್ಮ ಕೆರೆ ಒಳಗೆ ಒಂದು ನರ್ಸರಿ ಓಪನ್ ಮಾಡಿರಿ. ಈ ನರ್ಸರಿ ಓಪನ್ ಮಾಡ್ರಿ ಅಂದ್ರೆ ನಿಮಗೇನಾಗ್ತದ? ಐವತ್ತು ಜನಕ್ಕೆ ಉದ್ಯೋಗ ಕೊಟ್ಟಂಗೆ ಆಗ್ತದ. ನಮ್ಮ ಊರು ಹೆಣ್ಮಕ್ಳು ಎಷ್ಟೋ ಜನ ಇವತ್ತು ಪ್ರೈವೇಟ್ ನರ್ಸರಿದಾಗ ದುಡಿಯಾದಾರ. ಎಲ್ಲೋ ಬೇರೆ ಪಕ್ಕದ ರಾಜ್ಯದ ಫ್ಯಾಕ್ಟ್ರಿಗಳಿಗೆ ಕೆಲಸಕ್ಕೆ ಹೊಂಟಾರ ಎರಡು ನೂರು ರೂಪಾಯಿಗೆ. ಅವು ಸ್ವತಃ ಹೆಣ್ಮಕ್ಳು ಇಲ್ಲೇ ಲೋಕಲಿ ನಮ್ಮ ನರ್ಸರಿದಾಗ ಕೆಲಸ ಮಾಡ್ತಾರಲ್ಲ, ಈ ಕಡೆ ಉದ್ಯೋಗ ಕೊಟ್ಟಂಗೆ ಆಗ್ತದ. ಅಲ್ಲಿ ಬೆಳೀತಕ್ಕಂಥ ಸಸಿಗಳನ್ನ ಸುತ್ತಮುತ್ತಲು ಮೂವತ್ತು ಬಿಟ್ಟು ಐವತ್ತು ಹಳ್ಳಿಗೆ ಸರಬರಾಜು ಮಾಡುವಂಥ ವ್ಯವಸ್ಥೆ ಮಾಡ್ಕೊಳ್ರಿ. ಇದರಿಂದ ಲಕ್ಷಾಂತರ ರೂಪಾಯಿ ಟರ್ನ್ ಓವರ್ ಆಗ್ತದ, ಸೊಸೈಟಿಗೆ ಇನ್ಕಮ್ ಜನ್ರೇಟ್ ಆಗ್ತದ. ಇದನ್ನು ಮಾಡೋದ್ರಿಂದ ನಮ್ಮೂರು ರೈತರಿಗೆ ನಮ್ಮ ಕೆರೆಯಿಂದ ಅನುಕೂಲ ಏನು? ನಾವು ಈಗಾಗಲೇ ಹೇಳಿದೆವು, ನಮ್ಮೂರು ರೈತರಿಗೆ ನಾವು ಸಸಿಗಳನ್ನ ಫ್ರೀ ಕೊಡ್ತೇವಂತ. ಲಕ್ಷಾಂತರ ರೂಪಾಯಿ ನಾವು ಸೊಸೈಟಿಗೆ ಇನ್ಕಮ್ ಮಾಡ್ತೇವಂದ್ರೆ ನೂರಕ್ಕೆ ನೂರಷ್ಟು ನಮ್ಮ ಊರಾಗಿನ ಇರೋ ರೈತರಿಗೆ ನಾವು ಸಸಿಗಳನ್ನ ಫ್ರೀ ಕೊಡೋಣ. ಕೊಡೋಕೆ ಯಾಕೆ ಆಗಂಗಿಲ್ಲ? ಪ್ರಯತ್ನ ಪಟ್ರೆ ಕೆಲಸ ಆಗೋದಿಲ್ಲ, ಪ್ರಯತ್ನ ಪಡದಿದ್ರೆ ಯಾವ ಕೆಲಸಗಳು ಆಗಂಗಿಲ್ಲ. ಸೊ ಅರ್ಥ ಮಾಡ್ಕೊಂಡು ಹೊಸಾದು ಏನರೇ ಮಾಡ್ಬೇಕನ್ನೋದು ವಿಚಾರ ಮಾಡಿಬಿಟ್ಟು ಕರೆಕ್ಟ್ ಕೆಲಸ ಮಾಡು. ಮೇನ್ ಇದಕ್ಕೆಲ್ಲ ಸಂಬಂಧಪಟ್ಟ ಸೂತ್ರಧಾರ ಸೆಕ್ರೆಟ್ರಿ ಸೊಸೈಟಿಗೆ ನೀನ. ಸೊ ನಿನಗೆ ನೇರವಾಗಿ ವಾರ್ನಿಂಗ್ ಕೊಡ್ತಿರೋದು, ಯಾವುದು ಡೆವಲಪ್ಮೆಂಟ್ ಸಲುವಾಗಿ ದುಡ್ಡು ತೊಗೊಂಡೆ ಅಂತ ಹೇಳಿದಿಲ್ಲ, ಡೆವಲಪ್ಮೆಂಟ್ ಏನು ಮಾಡಿದೆ ಅನ್ನೋದಕ್ಕೆ ಉದಾಹರಣೆ ಒಂದು ಕೂಡ ಯಾವ ಥರ ಡೆವಲಪ್ಮೆಂಟ್ ಮಾಡಬೇಕು ಅನ್ನೋದು ನಾ ಹೇಳ್ತೇನೆ ನಿನಗೆ.